ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನಿವತ್ತಿಲ್ಲಿ ಸಂಡಿಗೆನ ಮಾಡ್ತಾಯಿದ್ದೀನಿ. ಸಂಡಿಗೆ ಮಾಡೋದಾದರೆ ಬೆಳಗ್ಗೆ ಅಕ್ಕಿನ ನೆನಾಕ್ಬಿಟ್ಟು ರಾತ್ರಿ ಹಿಟ್ಟು ಮಾಡಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಸಂಡಿಗೆನ ಹಾಕ್ಬೋದು. ಇಲ್ಲ ಅಂದರೆ ನಾವು ರಾತ್ರಿನ ಅಕ್ಕಿ ನೆನಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನಾವು ಹಿಟ್ಟನ್ನ ಮಾಡಿಟ್ರೆ ಒಂದು 10 ಗಂಟೆ ಒಳಗೆ ಫುಲ್ ತಣ್ಣಗಾಗಿರುತ್ತೆ, ಆವಾಗ ನಾವು ಸಂಡಿಗೆನ ಹಾಕ್ಬೋದು. ನಾನಿಲ್ಲಿ ಅಕ್ಕಿ ನೆನೆಸಿಟ್ಟಿದ್ದ ನೀರನ್ನ ತೆಗೆದಿಡ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಗಿಡಗಳಿಗೆ ತುಂಬಾ ಉಪಯುಕ್ತವಾದದ್ದು, ತುಂಬಾ ಯೂಸ್ ಆಗುತ್ತೆ ಅಂತ ನಾನಲ್ಲಿ ತೆಗೆದಿಡ್ತಾ ಇದ್ದೀನಿ. ಅದನ್ನು ಗಿಡಗಳಿಗೆ ಅಂದರೆ ಇಂಡೋರ್ ಪ್ಲ್ಯಾಂಟ್ಗಳಿಗೆ ಹಾಕಿರೋದು ತುಂಬಾ ಅದು ಒಳ್ಳೆಯದು, ಯಾವುದೇ ರೀತಿಯ ಹುಳುಗಳು ಹಿಡಿಯೋದಿಲ್ಲ ಗಿಡಗಳಿಗೆ. ಅದಕ್ಕೋಸ್ಕರ ನಾನು ಅದನ್ನು ತೆಗೆದಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿನ ನೆನೆಸಿಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಅಂದರೆ ತೆಳುವಾಗಿಯೇ ಅದನ್ನು ರುಬ್ಕೊಬೇಕು. ತುಂಬ ಸಣ್ಣಗೆ ಅದನ್ನು ಫೈನ್ ಪೇಸ್ಟ್ ಥರ ರುಬ್ಕೊಂಡು ಇಟ್ಕೊಬೇಕು. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸ್ವಲ್ಪ ತೆಳುವಿದ್ರೂ ಪರವಾಗಿಲ್ಲ, ಯಾಕೆ ಅಂದರೆ ನಾವು ಒಂದು ಲೋಟ ಅಕ್ಕಿಗೆ 3ರಿಂದ 4 ಲೋಟ ಅಷ್ಟು ನೀರು ಹಾಕಿ ನಾವು ಅದನ್ನು ಮಾಡೋದ್ರಿಂದ ರುಬ್ಬುವಾಗ ಸ್ವಲ್ಪ ತೆಳುಗೆ ಆದ್ರೂ ಪರವಾಗಿಲ್ಲ, ತೊಂದರೆ ಏನಿಲ್ಲ. ಹಾಗೆಯೇ ಎಲ್ಲ ಅಕ್ಕಿನ ರುಬ್ಬಿ ಒಂದು ಪಾತ್ರೆಗೆ ಹಾಕಿಟ್ಕೊಂಡು ಸಪ್ರೇಟಾಗಿ ಅದನ್ನು ಎತ್ತಿಟ್ಕೊಬೇಕು. ನಾನಿವತ್ತಿಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ, 2 ಟೈಮ್ಸು ರುಬ್ಬಿ ಮಾಡೋಷ್ಟಷ್ಟೇ ಮಾಡ್ತಾಯಿದ್ದೀನಿ ನಾನಿವತ್ತು. ಈ ಥರ ಅಕ್ಕಿನ ನೆನೆಸ್ಬಿಟ್ಟು ಮಾಡೋದ್ರಿಂದ ಸಂಡಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕಿ ಕುದಿಲಿಕ್ಕೆ ಬಿಡಬೇಕು. ಅಂದರೆ ಒಂದು ಲೋಟ ಅಕ್ಕಿನ ನಾವು ಹಾಕಿದರೆ ಅದನ್ನು ರುಬ್ಬೋದಕ್ಕೆ ಮತ್ತು ಇವಾಗ ಬೇಯಿಸಿದಾಗೆ ಎಲ್ಲ ಸೇರಿ ಒಂದು 3ರಿಂದ 4ರಷ್ಟು ನೀರನ್ನ, ಲೋಟದಷ್ಟು ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಲಿಕ್ಕೆ ಬಿಡಬೇಕು. ಅದು ಕುದಿವಾಗಲೇ ನಾವು ರುಬ್ಕೊಂಡಿರೋ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ನಾವು ಒಂದು ಹದವಾಗಿ ನಾವು ಹಿಟ್ಟನ್ನು ಮಾಡಿ ಇಟ್ಕೊಬೇಕು. ನಮಗೆ ಬೇಕಂದರೆ ಆವಾಗ ನಾವು ಮಧ್ಯದಲ್ಲಿ ಚಿಲ್ಲಿ ಫ್ಲೆಕ್ಸ್ ಅಂತೀವಲ್ಲ, ಅಂದರೆ ಒಣಮೆಣ್ಸಿಕಾಯ್ದು ಫ್ಲೆಕ್ಸ್ ಬರುತ್ತಲ್ವ, ಅದನ್ನು ಹಾಕಿ ಸ್ವಲ್ಪ ಜೀರಿಗೆ ಮತ್ತು ಬಂದುಬಿಟ್ಟು ಎಳ್ಳನ್ನು ಬೇಕಾದರೂ ನಾವು ಹಾಕೊಬೋದು. ನಮಗೆ ಯಾವುದು ಟೇಸ್ಟ್ ನಮಗೆ ಇದಾಗುತ್ತೆ ಅದನ್ನು ನಾವು ಹಾಕೊಬೋದು. ಹಾಗೆಯೇ ಈ ಸಂಡಿಗೆನಲ್ಲಿ ವೆರೈಟಿ ಸಂಡಿಗೆಗಳನ್ನ ಮಾಡ್ಬೋದು. ನಾನಿವತ್ತು ಜಸ್ಟ್ ಪ್ಲೇನ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸಂಡಿಗೆ, ಟೊಮೊಟೊ ಸಂಡಿಗೆ, ಪಾಲಾಕು ಈ ಥರ ವೆರೈಟಿ ವೆರೈಟಿಯಾಗಿ ಮಾಡ್ಬೋದು. ಗಂಟಿಲ್ದಂಗೆ ಒಂದು ಹದ ಮಾಡಿ ಇಟ್ಟ ಮೇಲೆ ಅದನ್ನು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ನಾವು ಅದನ್ನು ಬೇಯಲಿಕ್ಕೆ ಇಡಬೇಕು. ಆವಾಗ ಅದು ಅಂಟಿಲ್ದಂಗೆ ತುಂಬ ಚೆನ್ನಾಗಿ ನಿಧಾನಕ್ಕೆ ಬೆಂದಿರುತ್ತೆ. ಆ ಹಿಟ್ಟೆಲ್ಲ ಬೆಂದಾದಮೇಲೆ ನೆಕ್ಸ್ಟು ಆಫ್ ಮಾಡಿಬಿಟ್ಟು ನಾನಿಲ್ಲಿ ಒಣಗಾಕ್ಲಿಕ್ಕೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದೆ. ಹಿಟ್ಟನ್ನು ನಾವು ಹದವಾಗಿ ಬೇಯಿಸಾದ್ಮೇಲೆ ಅದು ತುಂಬಾ ಅಂದರೆ ಫುಲ್ಲು ತಣ್ಣಗಾಗಲಿಕ್ಕೆ ಬಿಡಬೇಕು, ಸ್ವಲ್ಪ ಬಿಸಿ ಇರಬಾರ್ದು. ಹಂಗಾಗಿ ನಾನು ಅದನ್ನು ಹಾಗೇ ಕ್ಲೋಸ್ ಮಾಡಿ ಇಟ್ಟು ಬಂದು ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಕ್ವಾರ್ಟರ್ಸಲ್ಲಿ ಬಂದುಬಿಟ್ಟು ತುಂಬಾ ಜಾಗ ಇದೆ. ಬ್ಯಾಕ್ ಸೈಡ್ ಬಂದು ಫ್ರಂಟು ಕೂಡ ಇದೆ, ಆದರೆ ಫ್ರಂಟಲ್ಲಿ ಅಷ್ಟು ಬಿಸಿಲು ಬರೋದಿಲ್ಲ, ತುಂಬಾ ಮರಗಳಿರೋದ್ರಿಂದ. ಹಾಗಾಗಿ ಬ್ಯಾಕ್ ಸೈಡಲ್ಲಿ ನಾನು ಒಣಗಾಕ್ಲಿಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆದರೆ ತುಂಬಾ ಎಲೆಗಳು ಉದುರಿರೋದ್ರಿಂದ ಫಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡು ಆಮೇಲೆ ಒಣಗಾಕ್ಲಿಕ್ಕೆ ಬರ್ತಾಯಿದ್ದೀನಿ. ಈ ಥರ ನಾವು ಮಾಡೋದಕ್ಕೆ ತುಂಬಾ ಇದು ಅಂದರೆ ಈ ಕ್ವಾರ್ಟರ್ಸ್ಗಳು ಯೂಸ್ ಆಗುತ್ತೆ. ಅಂದರೆ ಈಗ ಬೇರೆ ಬಾಡಿಗೆ ಮನೆಗಳಲ್ಲಿ ಇದ್ದರೆ ನಾವು ಸ್ವಲ್ಪ ಬಟ್ಟೆ ಒಣಗಾಕ್ಲಿಕ್ಕೂ ಕೂಡ ಜಾಗ ಇರೋಲ್ಲ, ಆ ಥರ ಎಲ್ಲ ಇರುತ್ತೆ, ಯಾವುದೇ ರೀತಿ ಫೆಸಿಲಿಟಿ ಇರೋಲ್ಲ ಕೆಲವು ಮನೆಗಳಲ್ಲಿ, ಎಲ್ಲ ಹೇಳ್ತಾ ಇಲ್ಲ. ಹಾಗಾಗಿ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಕ್ವಾರ್ಟರ್ಸ್ಗಳು ಈ ಥರದಕ್ಕೆಲ್ಲ ತುಂಬಾ ನಮಗೆ ಯೂಸ್ ಆಗುತ್ತೆ. ಏನಾದ್ರು ಒಣಗಾಕ್ಲಿಕ್ಕೆ ಎಲ್ಲ ತುಂಬಾ ಬಿಸಿಲು ಬರುತ್ತೆ, ಹಿಂದೆ ಮುಂದೆ ಜಾಗ ಇರೋದ್ರಿಂದ ಆದರೆ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಹಾಗಾಗಿ ಈ ಥರದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಅದನ್ನು ಒಣಗಾಕ್ತಾ ಇದ್ದೀನಿ. ಇನ್ನೂ ಬೆಳಗ್ಗೆನೇ ಆಗಿರೋದ್ರಿಂದ ಸ್ವಲ್ಪ ಬಿಸಿಲು ಕಮ್ಮಿನೇ ಇದೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಬಿಸಿಲು ಜಾಸ್ತಿ ಬರುತ್ತೆ. ಅಂದರೆ ಇದು ಒಂದೇ ದಿನಕ್ಕೆ ಒಣಗೋದಿಲ್ಲ. ಇದು ಈ ಥರ ಸಂಡಿಗೆ ಬಂದುಬಿಟ್ಟು 2 ದಿನ 3 ದಿನ ಸ್ವಲ್ಪ ಜಾಸ್ತಿ ಒಣಗಾಕಬೇಕಾಗತ್ತೆ. ಯಾಕೆಂದರೆ ನಾವು ಹಾಗಾಗೆ ಅದು ದಪ್ಪ, ಸ್ವಲ್ಪ ದಪ್ಪ ಇರೋದ್ರಿಂದ ಪೂರ್ತಿಯಾಗಿ ಒಣಗೋದಿಲ್ಲ. ಪೂರ್ತಿಯಾಗಿ ಒಣಗಿದ್ರೇ ಅದು ತುಂಬ ದಿನ ಇರುತ್ತಲ್ವ, ಹಂಗಾಗಿ. ನಾವು ಬೇಗ ಒಣಗಲಿ ಅಂತ ಸಣ್ಣದಾಗಿ ಮಾಡಿನೂ ಕೂಡ ಹಾಕ್ಬೋದು. ಆದರೆ ತುಂಬ ಸಣ್ಣದಾಗಿ ಮಾಡಿದ್ರೆ ಅದು ನಾವು ಎಣ್ಣೆಲಿ ಕರೆದ್ರೆ ಬಾಯಿಗೆ ಇಟ್ಕೊಂಡ್ರೆ ಅಟ್ಲೀಸ್ಟ್ ಬಾಯಿಗೆ ಕ್ರಂಚಿಯಾಗಿ ಸಿಗಬೇಕಲ್ವ. ಇಲ್ಲ ಅಂದರೆ ಸಣ್ಣ ಇದ್ದರೆ ಏನಾಗುತ್ತೆ, ಬಾಯಿಗೆ ಇಟ್ಟ ತಕ್ಷಣ ಅದು ಕಳ್ಳೋಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ದಪ್ಪ ಆಗಿ ಮಾಡಿ ಇಟ್ಟರೆ ಎಣ್ಣೆಲೆ ಹಾಕಿ ನಾವು ತಿನ್ನುವಾಗ ಅದು ಕ್ರಂಚಿ ಕ್ರಂಚಿಯಾಗಿ ತುಂಬಾ ಟೇಸ್ಟಿಯಾಗಿ ನಮಗೆ ಸಿಗುತ್ತೆ. ಎಲ್ಲ ಒಣಗಾಕಾದ್ಮೇಲೆ ಒಂದು ತೆಳುವಾದ ಬಟ್ಟೆನ ನಾವು ಅದ್ರ ಮೇಲೆ ಹಾಕೋದ್ರಿಂದ ಯಾವುದೇ ರೀತಿ ಧೂಳು ಡಸ್ಟ್ಗಳು ಬೀಳೋದಿಲ್ಲ, ಚೆನ್ನಾಗಿ ಅದು ಒಣಗುತ್ತೆ. ಅಂದರೆ ಒಣಗೋದು ಸ್ವಲ್ಪ ಲೇಟಾಗುತ್ತೆ ಅನ್ನೋದು ಬಿಟ್ಟರೆ ಯಾವುದೇ ರೀತಿ ಧೂಳುಗಳು ಬೀಳೋದಿಲ್ಲ.
ನಮ್ಮ ಚಿಕ್ಕ ಮಗನ ಅಬ್ಬರ ನೋಡಿ ಹೇಗಿದೆ. ಓಕೆ, ಇದನ್ನು ನಾನು ಒಂದು 2-3 ಡೇಸು ಒಣಗಿಸಿ ಇಟ್ಕೊಂಡೆ. ನಾನಿವತ್ತಿಲ್ಲಿ ಮುಂಚೆನೇ ನಾನು ಟೊಮೊಟೊ ಸಂಡಿಗೆ, ಇಲ್ಲಿ ಕೆಂಪು ಕಲರ್ ಕಾಣ್ತಾ ಇದೆಯಲ್ಲ ಅದು ಟೊಮೊಟೊ ಸಂಡಿಗೆ. ಇನ್ನೊಂದು ಬಂದುಬಿಟ್ಟು ಆಲೂಗೆಡ್ಡೆ ಚಿಪ್ಸು. ಅದು ಈ ಸಲ ಮಾಡಿರೋದಲ್ಲ, ಆ್ಯಕ್ಚುಲಿ ಅದು ಬಂದುಬಿಟ್ಟು ತುಂಬ ದಿನ 6 ಮಂತ್ ಮೇಲಾಗಿದೆ ಅದನ್ನು ಮಾಡಿಟ್ಕೊಂಡು. ಈ ರೀತಿ ನಾವು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಯಾವಾಗ ಬೇಕಾವಾಗ ನಾವು ಮಾಡಿಟ್ಕೊಬೋದು. ಇದು ಬಂದುಬಿಟ್ಟು ನಾನು ಇವತ್ತು ಮಾಡಿದ್ನಲ್ಲ ಅಕ್ಕಿ ಸಂಡಿಗೆ, ಅದು ನೋಡಿ ಎಷ್ಟು ಕ್ರಂಚಿಯಾಗಿದೆ. ಇದು ಬಂದುಬಿಟ್ಟು ಟೊಮೊಟೊ ಸಂಡಿಗೆ ಅಂತ ಹೇಳಿದ್ನಲ್ಲ, ಅದನ್ನು ಜಾಸ್ತಿ ಮಾಡಿಲ್ಲ, ಸ್ವಲ್ಪನೇ ಮಾಡಿಟ್ಟಿದ್ದು, ಅಂದರೆ ಖಾಲಿ ಆಗೋಗಿದೆ ಅದರದ್ದು. ಇದು ಟೊಮೊಟೊ ಸಂಡಿಗೆ ಬಂದುಬಿಟ್ಟು, ಇದು ಬಂದುಬಿಟ್ಟು ಅದೇ ಮಾಡಿ ಒಣಗಾಕಿದ್ದೆ ಅನ್ನಲ್ಲ ಅದು ಬಂದುಬಿಟ್ಟು ಇದು ಅಕ್ಕಿ ಸಂಡಿಗೆ. ಯಾವ ರೀತಿ ಪುರಿ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಬಂದುಬಿಟ್ಟು ನಾನು 6 ಮಂತ್ ಬ್ಯಾಗ್ ಮಾಡಿಟ್ಕೊಂಡಿದ್ದೆ ಅನ್ನಲ್ಲ ಆಲೂಗೆಡ್ಡೆ ಚಿಪ್ಸು, ಅದು ಇದು. ಈ ರೀತಿ ಮಾಡಿಕೊಂಡು ನಾವು ಅವಾಗವಾಗ ಯಾವಾಗ ಬೇಕಾವಾಗ ಎಣ್ಣೆಗೆ ಹಾಕ್ಕೊಂಡು ತಿನ್ಬೋದು. ಇನ್ನು ಮಳೆಗಾಲ, ಮಳೆ ಶುರು ಆಗುತ್ತಲ್ಲ, ಸೊ ಅವಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೈಮು ಕಾಫಿ ಜೊತೆಗೆ ನಾವು ಸ್ನ್ಯಾಕ್ಸ್ ಬೇರೆ ಏನೂ ಇಲ್ಲದೆ ಇದ್ದಾಗ ಇದನ್ನು ಬಿಸಿ ಬಿಸಿ ಮಾಡ್ಕೊಂಡು ತಿಂತಾ ಕಾಫಿ ಕುಡಿತಾಯಿದ್ರೆ ಸೂಪರಾಗಿರುತ್ತೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಇಷ್ಟೇ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, bye.
ತಗೊಳ್ಬೋದಾ?